Friends, welcome back to my channel. ನಾನು ಶೋಭಾ. ನಾನಿವತ್ತು ಕೆಲವು ಸಾಮಗ್ರಿಗಳನ್ನ ಬಳಸಿ ಅದು ಕಡಾಯಲ್ಲಿ ತುಂಬಾ ಸ್ಪಾಂಜಿಯಾಗಿರುವಂಥ ಕೇಕ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಈ ಕೇಕ್ ರೆಸಿಪಿ ಹೇಗೆ ಅನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಹೆಲ್ದಿಯಾಗಿರುವಂಥ ಒಂದು ಕೇಕ್ ರೆಸಿಪಿನ ನೋಡ್ಕೊಂಬರೋಣ. ಸೊ ಮಕ್ಕಳ ಟಿಫಿನ್ ಬಾಕ್ಸ್ಗೂ ಕಳಿಸ್ಬೋದು. ಸೊ ಬೇಕ್ರಿಯಲ್ಲಿ ತುಂಬಾ ಕಾಸ್ಟ್ಲಿಯಾಗಿ ಕೊಡಿಸೋ ಬದಲು ನಮ್ಮ ಮನೆಯಲ್ಲಿ ಕಡಿಮೆ ಖರ್ಚನ್ನು ಯೂಸ್ ಮಾಡಿ ಮಾಡೋಂಥ ಕೇಕ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ವ್ಲಾಗ್ಸ್ ನೋಡಿ. ವಿಡಿಯೋಸ್ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ನಾನು ಕೇಕ್ ಮಾಡೋದಕ್ಕೆ ಇವಾಗ ಎಲ್ಲ ಈ ಕಪ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಯಾವುದೇ ಅಳತೆ ಕಪ್ನ ತೋರಿಸ್ತಾ ಇಲ್ಲ, ಟೀ ಕಾಫಿ ಕುಡಿಯುವಂಥ ಕಪ್ಪಲ್ಲೇ ಅಳತೆನ ತೋರಿಸ್ತಾ ಇದ್ದೀನಿ. ಸೊ 1 ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ ನಾನು. ಇಲ್ಲಿ ಅದೇ ಕಪ್ಪಿಂದ 1.25 ಕಪ್ ಆಗುವಷ್ಟು ಸಕ್ಕರೆ ತಗೋತಾ ಇದ್ದೀನಿ. ಅಂದರೆ 2 ಕಪ್ ಮೈದಾಗೆ ನಾನು 1.25 ಆಗುವಷ್ಟು ಸಕ್ಕರೆ ಕರೆಕ್ಟಾಗಿ ಆಗುತ್ತೆ ನೋಡಿ. 1 ಮತ್ತು 1.25 ಆಗುವಷ್ಟು ಸಕ್ಕರೆನ ಹಾಕಿ ಸಕ್ಕರೆನ ಈ ಥರ ಒಂದು ವಿಸ್ಕರಿಂದ ಪೂರ್ತಿಯಾಗಿ ಮೆಲ್ಟ್ನ ಮಾಡ್ಕೋಬೇಕು. ಪೂರ್ತಿಯಾಗಿ ನಿಧಾನಕ್ಕೇ ಎಲ್ಲ ಮೆಲ್ಟ್ ಮಾಡ್ಕೊಂಬಿಡೋಣ. ಸಕ್ಕರೆ ಪೂರ್ತಿಯಾಗಿ ನಮಗೆ ಕರಗಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಿಮ್ಮ ಹತ್ರ ಏನಾದರೂ ಹ್ಯಾಂಡ್ ಬ್ಲೆಂಡರ್ ಇದೆ, ಸೊ ಅದರಲ್ಲಿ ನೀವು ಬೀಟ್ ಮಾಡ್ಕೋಬೋದು. ನಾನು ಈ ಥರ ವಿಸ್ಕರಲ್ಲಿನೇ ಸಕ್ಕರೆನ ಕರಗಿಸ್ಕೋತಾ ಇದ್ದೀನಿ. ಕೇಕ್ ಮಾಡೋದಕ್ಕೆ ನಾನು ಫಸ್ಟೇ ಒಂದು ಕಡಾಯಿ ಇಟ್ಟಿದ್ದೀನಿ. ಸೊ ಯಾವುದು ಓವನ್ ಬೇಡ ಮತ್ತು ಕುಕ್ಕರ್ ಕೂಡ ಬೇಡ ಫ್ರೆಂಡ್ಸ್. ಕಡಾಯಲ್ಲಿನೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟೇ ನಾವು ಒಂದು 10 ನಿಮಿಷ ಪ್ರೀ ಹೀಟ್ನ ಮಾಡ್ಕೋಬೇಕು, ಅಂದರೆ ಬಿಸಿ ಮಾಡ್ಕೋಬೇಕು. ಸೊ ಗ್ಯಾಸ್ ಆನ್ ಮಾಡಿ ಈ ರೀತಿ ಯಾವ್ದಾನ ಹಳೆ ಪ್ಲೇಟ್ನ ಇಟ್ಟು ಬಿಸಿ ಮಾಡೋದಕ್ಕಂತ ಹೇಳಿ ಇಡೋಣ. ಒಂದು ಪ್ಲೇಟ್ನ ಮುಚ್ಚಿ ಇದು ಬಿಸಿ ಆಗ್ತಾ ಇರಲಿ. ನಾವು ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ, ಕೇಕ್ ಬ್ಯಾಟರ್ ರೆಡಿ ಆಗೋಷ್ಟರಲ್ಲಿ ಇದನ್ನು ನಾವು ಬಿಸಿ ಆಗ್ತಾ ಇರಲಿ. ನೋಡಿ, ನಾನು ಅಡುಗೆ ಎಣ್ಣೆ ಇದೆ, ಅದನ್ನೇ ಒಂದು ಅರ್ಧ ಕಪ್ ಆಗುವಷ್ಟು ಅಡುಗೆ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಬೆಣ್ಣೆ ಇಲ್ಲ ತುಪ್ಪ ಅದು ಕೂಡ ಯೂಸ್ ಮಾಡ್ಕೋಬೋದು. ಸೊ ಇದನ್ನೆಲ್ಲ ಹಾಕಿ ಸಕ್ಕರೆನ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಸಕ್ಕರೆ ಪೂರ್ತಿಯಾಗಿ ಕರಗಬೇಕು ನಮಗೆ. ಅದು ನಾನು ಮೈದಾ ಹಿಟ್ಟು ಇಲ್ಲಿ 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೋತಾ ಇದ್ದೀನಿ. ಸೊ ನೀವು 1.5 ಕಪ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ಇದನ್ನು ನಾನು ಫಸ್ಟು ನಾವು ಕೇಕ್ ಯೂಸ್ ಮಾಡೋಕ್ಕೆ ಮುಂಚೆನೇ ಫಸ್ಟು ಜಲ್ಡಿನ ಇಟ್ಕೋಬೇಕಾಗತ್ತೆ. ಯಾಕಂದರೆ ಇದರಲ್ಲಿರುವಂಥ ಗಂಟುಗಳೆಲ್ಲನೂ ಬಂದುಬಿಡಲಿ ಅಂಥೇಳಿ ಈ ರೀತಿ ಜಲ್ಡಿ ಮಾಡ್ಕೊಳ್ಳೋದ್ರಿಂದ ನಮಗೆ ಕೇಕ್ ಅನ್ನೋದು ತುಂಬಾ ಪಲ್ಫಿಯಾಗಿ ಆಗುತ್ತೆ. ಮತ್ತು ಇವಾಗ ಚೆನ್ನಾಗಿ ಇದನ್ನು ಈ ರೀತಿಯಾಗಿ ಜಲ್ಡಿ ಮಾಡಿ ತೊಗೊಳ್ಳೋಣ. ನೋಡಿ, ಈ ರೀತಿಯಾಗಿ ಗಂಟುಗೆಲ್ಲ ಏನಾದರೂ ಇದ್ದರೆ ಅದನ್ನು ಹಾಕಕ್ಕೆ ಹೋಗಬೇಡಿ, ಕೇಕ್ ಸರಿಯಾಗಿ ಬರೋದಿಲ್ಲ. ಇಷ್ಟು ಮಾತ್ರ ಗಂಟುಗಳೇನಿದೆ ಇದನ್ನು ಹಾಕೋದು ಬೇಡ. ಸೊ ಇದನ್ನು ತೆಗೆದುಬಿಡೋಣ. ಇವಾಗ ಜಲ್ಡಿ ಮಾಡಿರೋದನ್ನು ಸೊ ನಾವು ಸಕ್ಕರೆ ಮತ್ತು ಮೊಸರು ಎಣ್ಣೆ ಎಲ್ಲ ಕರಗಿಸ್ಕೊಂಡಿದ್ದೀವಲ್ಲ, ಸೊ ಇದಕ್ಕೇ ಆಟ ಸೇರಿಸ್ಕೊಳ್ಳೋಣ. ನೀವು ಬೇಕಾದರೆ ಗೋಧಿ ಹಿಟ್ಟು ಕೂಡ ತಗೋಬೋದು. ಯಾವುದೇ ರೀತಿ ಫ್ರೂಟ್ಸ್ನ ಹಾಕ್ಕೋತಾ ಇಲ್ಲ ಇವತ್ತು, ಬರೀ ಟೂಟಿ ಫ್ರೂಟಿ ಮಾತ್ರನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಟೂಟಿ ಫ್ರೂಟಿನ ಹಾಕೊಳ್ಳೋಕ್ಕೂ ಮುಂಚೆನೇ ಈ ರೀತಿಯಾಗಿ ನಾವು ಮೈದಾಲಿ ಡಸ್ಟಿಂಗ್ನ ಮಾಡ್ಕೋಬೇಕು. ಸೊ ಈ ಥರ ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಪೂರ್ತಿಯಾಗಿ ತಳಭಾಗದಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿರತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಪೂರ್ತಿ ಕೇಕಲ್ಲಿ ಟೂಟಿ ಫ್ರೂಟಿ ಎಲ್ಲ ಸಿಗುತ್ತೆ. ಸೊ ಇದನ್ನು ಪಕ್ಕಕ್ಕೆ ಎತ್ತಿಕೊಂಡ್ಬಿಡೋಣ.
ನಾವು ಯಾವ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀವೋ, ಇಲ್ಲ ನಿಮ್ಮ ಹತ್ರ ಮೋಲ್ಡ್ ಇದ್ದರೆ ಮೋಲ್ಡಲ್ಲಿ ಯೂಸ್ ಮಾಡಿ. ನನ್ನ ಮನೇಲಿರುವಂಥ ಮಾಮೂಲಿ ಸ್ಟೀಲ್ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನಾನು ಎಣ್ಣೆನ ನೀಟಾಗಿ ಅಪ್ಲೈ ಮಾಡಿಕೊಂಡು ಮೈದಾಲಿ ಡಸ್ಟಿಂಗ್ ಮಾಡ್ಕೋತೀನಿ. ಪೂರ್ತಿಯಾಗಿ ಈ ರೀತಿಯಾಗಿ ನಮಗೆ ಅಪ್ಲೈ ಆಗಬೇಕು. ನೋಡಿ, ನಾನು ಪೂರ್ತಿಯಾಗಿ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಮೈದಾನ ಹಾಕ್ಕೊಂಡು ನೀಟಾಗಿ ಡಸ್ಟಿಂಗ್ನ ಮಾಡಿಕೊಂಡ್ರೆ ನಮಗೆ ಕೇಕ್ ಅನ್ನೋದು ಜಾಸ್ತಿ ಸೀದೋಗಲ್ಲ ಮತ್ತು ತುಂಬಾ ನೀಟಾಗಿ ಬರುತ್ತೆ. ಹಾಗಾಗಿ ಪಾತ್ರೆ ಕೂಡ ನಾನು ಮೈದಾಯಿಂದ ಡಸ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಇವಾಗ ನಾನು ಪಕ್ಕಕ್ಕೆ ಎತ್ತಿಕೊಳ್ತೀನಿ. ಸಕ್ಕರೆ ಎಲ್ಲನೂ ಈ ರೀತಿ ಕರಗಿ ಈ ರೀತಿಯಾಗಿರಬೇಕು ಮಿಶ್ರಣ ನಮಗೆ. ಇವಾಗ ನಾನು ಇದಕ್ಕೆ ಆಟನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಓಕೆನಾ? ಸೊ 1.5 ಕಪ್ ಆಗುವಷ್ಟು ಮೈದಾನ ತಗೊಂಡು ನೀಟಾಗಿ ಈ ರೀತಿಯಾಗಿ ಫಸ್ಟೇ ಕಲಿಸ್ಕೊಂಬಿಡೋಣ. ನಮಗೆ ಈ ಮೊಸರು ಎಣ್ಣೆ ಸಾಲಿಲ್ಲ ಅಂದರೆ ನಾನು ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಕೂಡ ನಾನು ಕಲಿಸ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಹಾಲು ಆ್ಯಡ್ ಮಾಡ್ಕೊತೀನಿ ಆಮೇಲೆ. ಇದು ಪೂರ್ತಿಯಾಗಿ ಕಲಿಸ್ಕೋಬೇಕು. ನಮಗೆ ಬ್ಯಾಟರ್ ತುಂಬಾ ಗಟ್ಟಿ ಇದೆ ಅಲ್ವಾ, ಸೊ ಇನ್ನೂ ಸ್ವಲ್ಪ ನಮಗೆ ತೆಳುಗೆ ಬರಬೇಕು. ಇದು ದೋಸೆ ಅದಕ್ಕಿರುತ್ತಲ್ವ, ಸೊ ಆ ರೀತಿಯಾಗಿ ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಹಾಲು ಹಾಕಿದ್ದೀನಿ. ಎಲ್ಲ ಹಾಲು ಹಾಕಿ ನೋಡಿ ಈ ರೀತಿಯಾಗಿ ಬಿಟ್ಟು ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಟೂಟಿ ಫ್ರೂಟಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಬೇಕಿಂಗ್ ಪೌಡ್ರು 1/4 ಟೇಬಲ್ ಸ್ಪೂನು ಮತ್ತು ಬೇಕಿಂಗ್ ಸೋಡಾ ಅರ್ಧ ಟೇಬಲ್ ಸ್ಪೂನು ಇಷ್ಟನ್ನು ಹಾಕಿ ಇವಾಗ ಜಾಸ್ತಿ ಮಿಕ್ಸ್ ಮಾಡಬಾರ್ದು. ಸೊ ಈ ರೀತಿ ಜಸ್ಟ್ ಈ ರೀತಿಯಾಗಿ ತಿರುಗಿಸ್ಕೊಂಡು ಈ ರೀತಿ ಕಟ್ ಮಾಡೋದು. ಈ ರೀತಿಯಾಗಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್ ಹಾಕೋತಾ ಇದ್ದೀನಿ. ನೀವು ವೆನಿಲಾ ಎಸೆನ್ಸ್ ಬೇಡ ಅಂದರೆ ನೀವು ಏಲಕ್ಕಿ ಕೂಡ ಹಾಕೋಬೋದು, ಏಲಕ್ಕಿ ಪೌಡ್ರು. ಸೊ ಇದು ಹಾಕೊಳ್ಳೋದ್ರಿಂದ ತುಂಬಾ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಹಾಗಾಗಿ ವೆನಿಲಾ ಎಸೆನ್ಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನೀವು ಏಲಕ್ಕಿ ಪುಡಿನೇ ಹಾಕ್ಕೊಳ್ಬೋದು ಇಲ್ಲಿ. ಓಕೆನಾ? ಇವಾಗೆಲ್ಲ ಮಿಕ್ಸ್ ಆಗಿ ನೋಡಿ ಈ ಅದಕ್ಕಿರಬೇಕು. ನಾವು ಬೇಕಿಂಗ್ ಪುಡಿ ಮತ್ತು ಬೇಕಿಂಗ್ ಸೋಡಾ ಹಾಕಿದ್ಮೇಲೆ ನಾವು ಜಾಸ್ತಿ ಹೊತ್ತು ತಿರ್ಗಿಸ್ಕೋಬಾರ್ದು. ಸೊ ಮೋಲ್ಡ್ಗೆ ಹಾಕಿ ಇವಾಗ ನಾವು ಬೇಕ್ ಮಾಡೋದಕ್ಕೆ ಇಟ್ಬಿಡೋಣ. ಈ ರೀತಿಯಾಗಿ ಬ್ಯಾಟ್ರ್ ಇರಬೇಕು ನೋಡಿ, ದೋಸೆ ಹಿಟ್ಟಿನ ಹದಕ್ಕಿರಬೇಕು. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುಗೂ ಇರಬಾರ್ದು. ಈ ಕನ್ಸಿಸ್ಟೆನ್ಸಿ ಇದ್ದರೆ ತುಂಬಾ ಚೆನ್ನಾಗಿ ಕೇಕ್ ಬರುತ್ತೆ, ಸಾಫ್ಟಾಗಿ ಸ್ಪಾಂಜಿಯಾಗಿ. ಸೊ ಬನ್ನಿ, ಇವಾಗ ನಾನು ತಗೊಂಡಿರುವಂಥ ಪಾತ್ರೆಗೆ ಇವಾಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಜಾಸ್ತಿ ಹೊತ್ತು ಮಿಕ್ಸ್ ಮಾಡ್ಕೋಬಾರ್ದು. ಇವಾಗ ಕೇಕ್ ಬ್ಯಾಟರ್ನ ಹಾಕಿ ಒಂದ್ಸರಿ ಎರಡು ಸರಿ ಒಂದು ಸ್ವಲ್ಪ ನೆಲಕ್ಕೆ ಟ್ಯಾಪ್ ಮಾಡಿದ್ರೆ ಏರ್ ಬಬಲ್ಸ್ ಏನಾದರೂ ಇದ್ದರೆ ಎಲ್ಲ ಹೊರ್ಟೋಗ್ಲಿ ಅಂಥೇಳಿ ನಾನು ಎಲ್ಲ ಪಾತ್ರೆಗೆ ಸೇರಿಸ್ಕೊಂಡು ಒಂದೆರಡು ಸರಿ ಈ ರೀತಿಯಾಗಿ ಟ್ಯಾಪ್ ಮಾಡಿದ್ರೆ ಏರ್ ಬಬಲ್ಸ್ ಏನಾರ ಇದ್ದರೆ ಸೊ ಎಲ್ಲನೂ ಹೋಗಿ ಎಲ್ಲ ಸಮನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಮತ್ತು ಇನ್ನೂ ಟೂಟಿ ಫ್ರೂಟಿ ಮುಗಿಸ್ಕೊಂಡಿದ್ದೆ. ಒಂದು ಸ್ವಲ್ಪ ಡ್ರೈ ದ್ರಾಕ್ಷಿನ ಇಟ್ಟಿದ್ದೀನಿ, ಅದನ್ನು ಕೂಡ ಡೆಕೋರೇಟ್ ಮಾಡ್ಕೊಳ್ಳೋದಕ್ಕೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೂಟಿ ಫ್ರೂಟಿ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ, ಸೊ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ಒಂದೆರಡು ಪೀಸ್ ಗೋಡಂಬಿ ಹಾಕ್ತಾಯಿದ್ದೀನಿ. ಚೆರಿ ಇದ್ದರೆ ಇನ್ನೂ ಹಾಕ್ಕೊಳ್ಳಿ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ಚೆರಿ ಇರಲಿಲ್ಲ. ಸೊ ಬನ್ನಿ ಇವಾಗ ಇದನ್ನು ಬೇಕ್ ಮಾಡೋದಕ್ಕಂಥೇಳಿ ನಾವು ಫ್ರೀ ಹೀಟ್ ಮಾಡೋಕೆ ಇಟ್ಟಿದ್ವಲ್ಲ ಕಡಾಯಿನ, ಅದರೊಳಗಡೆ ಇಟ್ಬಿಡೋಣ.
ಕಡಾಯಿ ತುಂಬಾ ಬಿಸಿಯಾಗಿ ಚೆನ್ನಾಗಿ ಕಾದಿದೆ. ಇವಾಗ ನಾವು ಅಂದರೆ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಕರೆಕ್ಟಾಗಿ 30 ಟು 40 ಮಿನಿಟ್ಸ್ ಆಗುವಷ್ಟು ಒಂದು 25 ಮಿನಿಟ್ ಬಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಕೇಕ್ ಬ್ಯಾಟರ್ ಅಂದರೆ ಬೌಲ್ನ ಇಟ್ಟಿದ್ದೀನಿ. ಪಾತ್ರೆನ ಇದರೊಳಗೆ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ 30 ಟು 40 ಮಿನಿಟ್ಸ್ ಆಗೋವರೆಗೂ ಹಾಗೆ ಬಿಡ್ತೀನಿ. ರೀತಿಯಾಗಿ ಇಟ್ಟಿದ್ದೀನಿ. ಇವಾಗ ಅದ್ರ ಮೇಲೆ ಗಟ್ಟಿಯಾಗಿ ಟೈಟಾಗಿರೋವಂಥ ಕ್ಯಾಪ್ನ ಮುಚ್ಚಿ ಒಂದು ಯಾವುದನ್ನ ಒಂದು ಅಂದರೆ ಗಾಳಿ ಹೋಗಬಾರ್ದು, ಆ ರೀತಿಯಾಗಿ ವೇಟ್ ಇರೋದೇನಾದರೂ ಕಲ್ಲಿಡೋಣ. ಮತ್ತು ಈ ಥರ ಕಲ್ಲಿಟ್ಟಿದ್ದೀನಿ. ಒಂದು 25 ಮಿನಿಟ್ಸ್ವರೆಗೂ ಇದನ್ನು ತೆಗೆದು ನೋಡಬಾರ್ದು. ಒಂದು 25 ಮಿನಿಟ್ಸ್ ಆದಮೇಲೆ ಒಂದ್ಸರಿ ಚೆಕ್ ಮಾಡೋಣ ಆಗಿದೆ ಇಲ್ಲ ಅಂಥೇಳಿ. ಸೊ ಓಕೆ ಫ್ರೆಂಡ್ಸ್, ಇದು ಆಗ್ತಾ ಇರಲಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ 30 ಮಿನಿಟ್ಸ್ ಆದಮೇಲೆ ನಾನು ಒಂದು ಈ ಥರ ಒಂದು ಸ್ಟಿಕ್ನ ಚುಚ್ಚಿ ನೋಡ್ತಾ ಇದ್ದೀನಿ, ಕೇಕ್ ಆಗಿದೆಯಲ್ವಾ ಅಂಥೇಳಿ. ನೋಡಿ, ಕೇಕ್ ಆಗಿದೆ. ಇದು ಪೂರ್ತಿಯಾಗಿ ಇನ್ನು 1 ಅವರ್ ಆಗುವಷ್ಟು, ಒಂದು ಹಾಫ್ ಆನ್ ಅವರ್ ಆದರೂ ಆರಬೇಕು. ಕಂಪ್ಲೀಟಾಗಿ ಆರಿದ್ಮೇಲೆ ನಾನು ಇದನ್ನು ತೆಗೆದು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ಕೇಕ್ನ ನಾನು ನೈಟ್ ಮಾಡಿ ಹಾಗೆ ಪ್ಲೇಟ್ನ ಮುಚ್ಚಿ ಬಿಟ್ಟಿದ್ದೆ. ಇದನ್ನು ಬೆಳಿಗ್ಗೆ ಎದ್ದು ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಕೇಕ್ ಕಂಪ್ಲೀಟಾಗಿ ಆರಿರುತ್ತೆ. ಇಲ್ಲ ನೀವು 1 ಅವರ್ ಆದರೂ ಇಲ್ಲ ಒಂದು ಹಾಫ್ ಆನ್ ಅವರ್ ಆದರೂ ಇದನ್ನು ಆರಿದ ಮೇಲೆ ನಾವು ತೆಗಿಯೋದ್ರಿಂದ ಪಾತ್ರೆಗೆ ತಳ ಅಂಟ್ಕೊಳ್ಳೋದಿಲ್ಲ ಮತ್ತು ತುಂಬಾ ನೀಟಾಗಿ ಕೇಕ್ನ ತೆಗಿಬೋದು ಮತ್ತು ಕಟ್ ಕೂಡ ಮಾಡ್ಕೋಬೋದು. ಒಂದು ವೇಳೆ ನೀವು ನೈಟ್ ಮಾಡಿ ಹಾಗೆ ಅದೇ ಕಡಾಯಲ್ಲಿ ಬಿಟ್ಬಿಟ್ರೆ ನಿಮಗೆ ನಾನು ಬೆಂದಿಲ್ಲ, ಒಂದು ಸ್ವಲ್ಪ ಹಸಿ ಹಸಿ ಆಗಿದೆ ಅಂದರೂ ಕೂಡ ನಾವು ಗ್ಯಾಸ್ ಆಫ್ ಮಾಡಿ ಹಾಗೆ ಬಿಟ್ಬಿಟ್ರೆ ಅದನ್ನು ನೈಟು ಆ ಬಿಸಿ ಹಬೆಗೆನೆ ಅರ್ಧ ಬೆಂದು ಬೆಳಿಗ್ಗೆ ಅಷ್ಟರಲ್ಲಿ ತುಂಬಾ ಚೆನ್ನಾಗಿ ಕೇಕ್ ಸಟ್ಟಾಗಿರತ್ತೆ. ನೋಡಿ, ನಾನು ನೈಟು ತೋರಿಸಿ ಹಾಗೆ ಬಿಟ್ಟಿದ್ದೆ, ಮತ್ತು ಬೆಳಿಗ್ಗೆ ಎದ್ದು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಕೇಕ್ ಆಗಿದೆ. ಇವಾಗ ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಸ್ಪಾಂಜಿಯಾಗಿ ಕೇಕ್ ಆಗಿದೆ ಅಂಥೇಳಿ. ನೀವು ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು ಮತ್ತು ಜಾಸ್ತಿ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಅದೇ ರೀತಿಯಲ್ಲಿ ಮಾಡ್ಕೋಬೋದು ಮನೆಯಲ್ಲಿ ಕೇಕು. ನಾನು ಇವಾಗ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಪಫಿಯಾಗಿ ಬಂದಿದೆ ಅಂತ ಹೇಳಿ. ನಿಮಗೆ ಯಾವ ರೀತಿ ಪೀಸ್ ಬೇಕು ಆ ರೀತಿಯಲ್ಲಿ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನೀವು ಕರೆಕ್ಟಾಗಿ ಇದನ್ನು ಆಚೆ ಇಟ್ಕೊಂಡೇ ಒಂದು ವಾರವರೆಗೂ ತಿನ್ಬೋದು, ಇಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡು 15 ದಿವಸವರೆಗೂ ತಿನ್ಬೋದು, ಏನು ಹಾಳಾಗಲ್ಲ ಇದು. ಮತ್ತು ಇದನ್ನು ಒಂದು ವಾರ ಗಂಟ ನಾವು ಇರೋದು ಇಲ್ಲ, ಒಂದೇ ದಿವಸ ಖಾಲಿ ಆಗಿಬಿಟ್ಟಿರತ್ತೆ. ಎಲ್ಲ ಮನೆಯವರೆಲ್ಲ ಒಂದೊಂದು ಪೀಸ್ ತಿಂತಾ ಇದ್ರೆ ಅವಾಗಿಂದ ಅವಾಗೇ ಖಾಲಿ ಆಗಿಬಿಟ್ಟಿರತ್ತೆ. ಅಷ್ಟು ಚೆನ್ನಾಗಾಗಿದೆ. ಮತ್ತು ಕಲರು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬೇಕಾಗಿದೆ ಅಂತ ಹೇಳಿ. ಸೊ ಓವನ್ಗಿಂತ ನಾವು ಈ ಥರ ಕಡಾಯಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಓವನ್ ಎಲ್ಲರ ಮನೆಯಲ್ಲಂತೂ ಇರೋದಿಲ್ಲ. ಸೊ ಓಕೆ ಫ್ರೆಂಡ್ಸ್, ನೋಡಿ ನಾವು ಓವನ್ ಇಲ್ದಿರ ಯಾವ ರೀತಿ ಮನೆಯಲ್ಲಿ ಕಡಾಯಲ್ಲಿ ಕೇಕ್ನ ಮಾಡ್ಕೊಳ್ಳೋದು ಅಂತೇಳಿ. ಮತ್ತು ಕಡಾಯಲ್ಲಿ ಮಾಡಿದ್ದೀನಿ, ಯಾವುದೇ ಮೋಲ್ಡ್ ಯೂಸ್ ಮಾಡಿಲ್ಲ ಮತ್ತು ಬಟರ್ ಪೇಪರ್ ಕೂಡ ಯೂಸ್ ಮಾಡಿಲ್ಲ. ಸಿಂಪಲ್ ಆಗಿ ನಾವು ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮನೆಯಲ್ಲಿರುವಂಥ ಪಾತ್ರೆಯಲ್ಲೇ ನಾನು ಯಾವ ರೀತಿ ಕೇಕ್ನ ಮಾಡಿಕೊಂಡೆ ಅಂತೇಳಿ ನೋಡ್ಕೊಂಡ್ರಲ್ಲ. ನೀವು ಇದೇ ರೀತಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಸೊ ಬೇಕ್ರಿ ಕೇಕೆ ಮರ್ತೋಗಿ ಮನೆಯಲ್ಲೇ ಮಾಡಿಕೊಡಿ ಮಮ್ಮಿ ಅಂತ ಹೇಳಿ ಕೇಳ್ತಾರೆ. ಅಷ್ಟು ಚೆನ್ನಾಗಿರತ್ತೆ ಈ ಕೇಕು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಟ್ರೈ ಮಾಡಿ ಮತ್ತು ಹೇಗೆ ಬರುತ್ತೆ ಅಂತ ಹೇಳಿ ತಪ್ಪದಿರೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವು ಗೋಧಿ ಹಿಟ್ಟಲ್ಲೂ ಕೂಡ ಇದೇ ರೀತಿಯಾಗಿ ಕೇಕ್ನ ಮಾಡ್ಕೋಬೋದು.
ಸೊ ಇಷ್ಟ ಆಯ್ತಲ್ವಾ ನಿಮಗೆ? ನಿಮ್ಗೆ ಏನಾದರೂ ಬೇಕಿಂಗ್ ಪುಡಿ ಮತ್ತು ಬೇಕಿಂಗ್ ಸೋಡಾ ಏನೋ ಇಲ್ಲ ಅಂತ ಹೇಳಿದರೆ ನೀವು ಒಂದು ಈನೋ ಪ್ಯಾಕೆಟು ಎಲ್ಲ ಕಡೆ ಸಿಗುತ್ತೆ. ಆ ಥರ ಈನೋ ಪ್ಯಾಕೆಟ್ ಕೂಡ ಹಾಕಿದ್ರು ಕೂಡ ಇದೇ ರೀತಿಯಾಗಿ ಕೇಕ್ ಬರುತ್ತೆ. ಸೊ ಇವತ್ತು ಮಾಡಿರೋ ಅಂಥ ಈ ಕೇಕ್ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸೊ ಇದನ್ನು ರೆಡಿ ಮಾಡಿ ನಾವು ಬೇಕ್ ಮಾಡಿ ಇಡೋದಕ್ಕೆ 10 ನಿಮಿಷ ಸಾಕು. ಏನಂದರೆ ನಾವು ಕಡಿಮೆ ಫ್ಲೇಮ್ ಇಟ್ಕೊಂಡು ಬೇಯಿಸ್ತೀವಲ್ಲ, ಅವಾಗ ಮಾತ್ರ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನೀವು ಮಾಡ್ಕೋತೀರಲ್ಲ, ಸೊ ನೀವು ಮಾಡಿಕೊಂಡು ಎಂಜಾಯ್ ಮಾಡಿ. ಸೊ ಆಚೆ ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲಿ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ಇವತ್ತಿನ ಕೇಕ್ ರೆಸಿಪಿ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡ್ಕೊಂಬಂದ್ರಲ್ಲ, ತುಂಬಾ ಫಾಸ್ಟಾಗಿ ಆಗುವಂಥ ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಯಾವ ರೀತಿ ಕೇಕ್ ಮಾಡ್ಕೊಳ್ಳೋದು, ಅದು ಸ್ಪಾಂಜಿ ಆಗಿರೋಂಥ ಕೇಕ್ನ ಅಂಥೇಳಿ. ಸೊ ಯಾರು ಬೇಕಾದರೂ ಮಾಡ್ಬೋದು, ತುಂಬಾ ಈಸಿಯಾಗಿ. ಅದು ಓವನ್ ಇಲ್ದಿರೋ ಕಡಾಯಲ್ಲಿ ಮಾಡೋದನ್ನು ತೋರಿಸಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಕೇಕ್ ರೆಸಿಪಿ ಒಂದಿಗೆ ಇಲ್ಲಿಗೆ ಮುಗಿಸಿ, ಮತ್ತು ಹೇಗೆ ಅನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಮತ್ತೆ ನಾಳೆ ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ವಿಡಿಯೋ ಹೇಗೆ ಅನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ. ಬಾಯ್.